ದೇಶದಾದ್ಯಂತ ಸುಮಾರು ಹತ್ತೊಂಬತ್ತು ರಾಜ್ಯಗಳಲ್ಲಿ congress ಪಕ್ಷದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು. ಅದೇ ರೀತಿ ನಾಲ್ಕು ಅವಧಿಗೆ ರಾಜ್ಯಸಭಾ ಸದಸ್ಯರಾಗಿ congress ಅನ್ನು ಪ್ರತಿನಿಧಿಸಿದವರು. ಈಗ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ನ ಸದಸ್ಯರಾಗಿದ್ದಾರೆ. ಕಳೆದ ಅವಧಿಯಲ್ಲಿ ವಿಧಾನ ಪರಿಷತ್ನಲ್ಲಿ ಕರ್ನಾಟಕ congress ಪಕ್ಷದ ಶಾಸಕಾಂಗ ನಾಯಕರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ನಮ್ಮ ಇವತ್ತಿನ ಚರ್ಚೆಯ ವಿಷಯ ಜಾತಿ ಗಣತಿ, ಅರ್ಥಾತ್ ಆರ್ಥಿಕ, ಸಾಮಾಜಿಕ, ರಾಜಕೀಯ ಗಣತಿ. ಈ ವಿಷಯಕ್ಕೆ ಸಂಬಂಧಿಸಿ ನೇರವಾಗಿ ನಾವು ಹರಿಪ್ರಸಾದ್ ಅವರ ಜೊತೆಗೆ ಮಾತನಾಡೋಣ. ಸರ್, ಜಾತಿ ಗಣತಿ ನಡೆಸಿದ್ರೆ ಜಾತೀಯತೆ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ, ಹೌದಾ?
ಆ ಥರ ಯಾವುದೂ ಇಲ್ಲ. ಯಾರು ಜಾತಿಯ ವ್ಯವಸ್ಥೆಯಿಂದ ಫಲಾನುಭವಿಗಳಿದ್ದರು, ಜಾತಿ ವ್ಯವಸ್ಥೆಯಲ್ಲಿ ಬಹುಸಂಖ್ಯಾತರನ್ನ ಶೋಷಣೆ ಮಾಡಿ ಎಲ್ಲವನ್ನು ಸಹ ಅನುಭವಿಸ್ತಾ ಇದ್ರು, ಅವ್ರಿಗೆ ಅನಿಸ್ತಾ ಇದೆ ಇದು ಜಾತಿ ಗಣತಿ ಆದರೆ ನಮ್ಮ ಸ್ಥಾನಮಾನಗಳು ಮತ್ತು ನಾವು ಸಾವಿರಾರು ವರ್ಷಗಳ ಕಾಲ ಅನುಭವಿಸಿದಂಥ ಎಲ್ಲ ಪ ಫಲಾನು ಫಲಗಳು ಸಹ ಬೇರೆಯವ್ರಿಗೆ ಹೋಗುತ್ತೆ ಅನ್ನೋ ಒಂದು ಒಂದು ಚಿಂತನೆ ಅವರಲ್ಲಿದೆ. ಆದ್ರಿಂದ ಅವರು ಜಾತಿ ಗಣತಿಗೆ ವಿರೋಧ ಮಾಡ್ತಾರೆ. ಈಗ ಪಾಶ್ಚಿಮಾತ್ಯ ದೇಶದಲ್ಲಿ ನೋಡಿದಾಗ ಎರಡು ಬಣ್ಣಗಳ ವರ್ಣಭೇದ ಇರ್ತಕ್ಕಂಥದ್ದು, ಎರಡು ಮನುಷ್ಯನ ಕಪ್ಪು ಬಿಳಿ ವ್ಯತ್ಯಾಸಗಳಿರುತ್ತೆ. ಇಲ್ಲಿ ಭಾರತ ದೇಶದಲ್ಲಿ ಜಾತಿ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಸಮಾಜವನ್ನ ವಿಂಗಡಣೆ ಮಾಡಿದೆ ಅಂತ ಹೇಳಿದ್ರೆ ನಾಲ್ಕೂವರೆ ಸಾವಿರ ಜಾತಿಗಳಿದೆ, ಅದರಲ್ಲಿ ಏಳು ಧರ್ಮಗಳಿದೆ, ಇಪ್ಪತ್ತೆರಡು ಅದು ಅಧಿಕೃತವಾದ ಭಾಷೆ ಇದೆ, ಇನ್ನು ಇಪ್ಪತ್ತೇಳು ಭಾಷೆ ಅಧಿಕೃತ ಸ್ಥಾನ ಪಡೀಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಹತ್ತೊಂಬತ್ತು ಸಾವಿರ ಡೈಲೆಕ್ಟ್ಸ್, ಆಡು ಭಾಷೆಗಳಿರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಮೂರು ನಾಗರಿಕತೆ, ಆರ್ಯನ್ಸ್, ಡ್ರಾವಿಡಿಯನ್ಸ್ ಅಂಡ್ ಮಂಗೋಲಿಯನ್ಸ್ ಅಂತ ಇರ್ತಕ್ಕಂಥದ್ರಲ್ಲಿ ಎಲ್ಲರಿಗೂ ಇದು ಮೊದಲು ಇರ್ ದೇಶದಲ್ಲಿ ಇದ್ದಂಥದ್ದು, ಪ್ರಪಂಚದಲ್ಲಿ ಇದ್ದಂಥ ಧರ್ಮ ಪ್ರಭುತ್ವ, ಧರ್ಮ ಪ್ರಭುತ್ವ ಆದ ನಂತರ ರಾಜಪ್ರಭುತ್ವ, ರಾಜಪ್ರಭುತ್ವ ಆದ ನಂತರ ಪ್ರಜಾಪ್ರಭುತ್ವ ಅಂತ ಬಂದಾಗ ಪ್ರಜೆಗಳೇ ಅದಕ್ಕೆ ಪ್ರಭುಗಳು. ಧರ್ಮ ಪ್ರ ಪ್ರಭುತ್ವ ಇದ್ದಾಗ ಧರ್ಮಗುರುಗಳು ಅದನ್ನ ನಡೆಸ್ತಾ ಇದ್ರು, ರಾಜಪ್ರಭುತ್ವ ಇದ್ದಾಗ ರಾಜ ಮಹಾರಾಜರು ನಡೆಸ್ತಾ ಇದ್ರು.
ನಡೆಸ್ತಾ ಇದ್ರು.
ಈಗ ಪ್ರಜಾಪ್ರಭುತ್ವದಲ್ಲಿ ಜನಗಳು ನಡೆಸುವಾಗ ಜನಗಳ ನಾವೇ ಆಪಿಸ್ಕೊಂಡಿರ್ತಕ್ಕಂಥ ಸಂವಿಧಾನ, ಈ ರಾ ಸರ್ಕಾರವನ್ನು ನಡೆಸ್ತಕ್ಕಂಥದ್ದು ಜನಗಳ ತೆರಿಗೆಯಿಂದ ಸರ್ಕಾರವನ್ನು ನಡೆಸ್ತಕ್ಕಂಥದ್ದು, ಜೀವನವನ್ನ ಕಟ್ ಬದುಕು ಬದುಕನ್ನು ಕಟ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಲಿಕ್ಕಾದ್ರೆ ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಏನು ಜನ ರಕ್ತ ಬೆವರು ಸುರಿಸಿ ತೆರಿಗೆ ಕಟ್ತಾರೆ, ಹಣ ಪ್ರತಿಯೊಬ್ಬರಿಗೂ ಸಹ ಅವ್ರಿಗೆ ತ ಅವರ ಅಭಿವೃದ್ಧಿಗಾಗಿ ನಾವು ವಿನಿಯೋಗಿಸ್ಬೇಕಾಗುತ್ತೆ, ಸರ್ಕಾರಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ. ಆದ್ರೆ ಈ ಈ ತಗ ಎಪ್ಪತ್ತೈದು ವರ್ಷಗಳಲ್ಲಿ ಈಗ ನೀವು ಹಿಂದುಳಿದ ವರ್ಗದವರು ತೆಗೆದುಕೊಂಡ್ರೆ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ನೂರ ತೊಂಬತ್ತೇಳು ಜಾತಿಗಳಿದೆ. ನೂರ ತೊಂಬತ್ತೇಳು ಜಾತಿಗಳಲ್ಲಿ ಒಂದು ಹನ್ನೊಂದು ಹನ್ನೆರಡು ಜಾತಿಗಳು ಒಂದು ಸಾ ಒಂದು ಸ್ಥಾನಮಾನಗಳು ಗಳಿಸಿರ್ಬೋದು.
ಅದರಲ್ಲಿ ಒಂದು ಐದು ಆರು ಜಾತಿಗಳು ಎಮ್ ಎಲ್ ಎಗಳು, ಎಂ ಪಿಗಳಾಗ್ತಕ್ಕಂಥ ಅವಕಾಶಗಳು ಸಿಕ್ಕಿದೆ. ಕೆಲವರು I A S, I P S. ನೂರ ಇಪ್ಪತ್ತೇಳು ಜಾತಿಗಳಲ್ಲಿ ಇವತ್ತಿಗೂ ಸಹ ಒಂದೇ ಒಂದು ಸರ್ಕಾರಿ ನೌಕರಿ ಸಿಕ್ಕಿಲ್ಲ.
ಕರ್ನಾಟಕದ ಹೇಳ್ತಾ ಇದ್ದೀವಿ.
ಕರ್ನಾಟಕದ ನೂರ ಇಪ್ಪತ್ತೇಳು ಜಾತಿಗಳು ಒಂದೇ ಒಂದು ಸರ್ಕಾರಿ ನೌಕರಿಗಳಿಲ್ಲ. ಮತ್ತೆ ಅವ್ರಿಗೆ ಏನ್ ಸರ್ಕಾರದಿಂದ ಹಣ, ನಮ್ಮ ಏನ್ ಬಡ್ಜೆಟ್ ಮಂಡನೆ ಮಾಡ್ತೀವಿ ವರ್ಷಕ್ಕೆ ಒಂದು ಬಾರಿ, ಹಣ ಎಲ್ರಿಗೂ ಸಹ ಸರಿ ಸಮಾನವಾಗಿ ಹಂಚಬೇಕಲ್ಲ. ಅದೇ ಬಜೆಟ್ ಮಂಡನೆ ಮಾಡ್ತಕ್ಕಂಥದ್ದು ಅಂತ ರೈತರಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಬಡವರು ಅಂದಾಗ ಎಲ್ಲ ಜಾತಿಯವರು ಬರ್ತಾರೆ.